ಅಲ್ಲ ಗೈಸ್, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಎಲ್ಲ ಹೇಳ್ತಾ ಇದ್ದಾರೆ ಸೆಪ್ಟೆಂಬರ್ ಫಿಫ್ಟೀನ್ತು astroid ಏನೋ ಬರುತ್ತೆ, ಅದು ಭೂಮಿಗೆ ಹೊಡೆಯುತ್ತೆ, ಭೂಮಿಗೆ ಹೊಡೆದ್ಮೇಲೆ ಭೂಮಿ ಎಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಒಂದು ಅರ್ಥ ಆಗದಿರೋ ಸಂಗತಿ ಏನಂದರೆ, ಸಿಕ್ಸ್ ಲ್ಯಾಕ್ ಟ್ವೆಂಟಿ ಕಿಲೋಮೀಟ್ರ್ ಅಂದರೆ ಏನು ವಿಜಯನಗರದಿಂದ ಮೂಡ್ಲುಪಾಳ್ಯಕ್ಕೆ ಬಂದಂಗೆ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. Six lakh twenty kilometre range ಅಂದರೆ ನಮ್ಮ ಚಂದ್ರ ಭೂಮಿಗಿರೋಯಿಂದ ಎರಡು ಪಟ್ಟು ದೂರ. ಇವಾಗ ಚಂದ್ರ ಮೂರು ಲಕ್ಷ ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಅಂದ್ಕೊಂಡ್ರು ಮೂರು ಲಕ್ಷ ಕಿಲೋಮೀಟ್ರ್ ದೂರದಲ್ಲಿದ್ದಾನೆ ಅಂದರೆ ಮೂರು ಲಕ್ಷ ಕಿಲೋಮೀಟ್ರಲ್ಲ, ಆರೂವರೆ ಲಕ್ಷ ಕಿಲೋಮೀಟ್ರ್ ದೂರದಲ್ಲಿ ಹೋಗ್ತಾ ಇದೆ ಅದು. ಅದು ಬಂದು ಭೂಮಿಗೆ ಹೊಡೆಯುತ್ತೆ ಅಂದರೆ ಈ ಥರ ಕ್ಷುದ್ರಗ್ರಹಗಳು ತುಂಬಾ ಹೋಗಿದೆ, ಹೋಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದು ಯಾವುದು ಬಂದು ಎಲ್ಲೋ ಕೆಲವೊಂದೊಂದು ಬಂದು ಭೂಮಿಗೆ ಹೊಡೆಯುತ್ತೆ ಬಿಟ್ಟರೆ ಭೂಮಿಗೆ ನಾಶ ಆಗೋ ರೇಂಜಿಗೆಲ್ಲ ಅದು ಹಾರ್ಮ್ ಮಾಡುತ್ತೆ ಅಂತ ಅಂದ್ಕೊಳೋದು ತಪ್ಪು. Because ನಮ್ಮ ಪುರಾಣದಲ್ಲೂ ಕೂಡ ಹೇಳಿದೆ ಕಲ್ಕಿ ಅವತಾರ ಬರುತ್ತೆ ಅಂತ ಹೇಳ್ಬಿಟ್ಟು. ಕಲ್ಕಿ ಅವತಾರ ಬರುತ್ತೆ ಅಂತ ಬರೆದಿದ್ದಾರೆ ಅಂದರೆ ಭೂಮಿ ಹೆಂಗೆ ನಾಶ ಆಗುತ್ತೆ? ಇವನ್ ಪ್ರಾಕ್ಟಿಕಲಿ ಥಿಂಕ್ ಮಾಡಿದ್ರು, ಸೈಂಟಿಫಿಕಲಿ ಥಿಂಕ್ ಮಾಡಿದ್ರು, ಕಲ್ಕಿ ಬರೋದಕ್ಕೆ ಅಥವಾ ನಮ್ಮ ಪುರಾಣಗಳ ಅಂತ ಹೇಳಲ್ಲ, ಇತಿಹಾಸ ಅಂತ ಹೇಳ್ಬೋದು. ಇತಿಹಾಸಕ್ಕೆ ಪ್ರೂಫ್ ಕೂಡ ಇದೆ. ಆ ಆ ಇತಿಹಾಸ ಕಲ್ಕಿ ಬರುತ್ತೆ ಅಂತ ಹೇಳಿದ ಮೇಲೂ ಈ ಭೂಮಿ ನಾಶ ಆಗುತ್ತೆ ಅಂದ್ಕೊಳೋದು ನಮ್ಮ ತಪ್ಪು ಅಂತ ನನಗೆ ಅನಿಸುತ್ತೆ. ಸೊ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.